ಇಲ್ಲ, ನಾವು ಮಾಡೋಣ, ಪ್ರೊಡಕ್ಷನ್ ಮಾಡೋಣ, ನಾನು ನೋಡ್ಕೋತೀನಿ ಅಂತ. ಯಾಕಂದ್ರೆ ನಾನು ಆ್ಯಕ್ಟಿಂಗಲ್ಲಿ ಬ್ಯುಸಿ ಇರೋದ್ರಿಂದ ಪ್ರೊಡಕ್ಷನ್ ಮಾಡಿದ್ರೆ ನಂಗೆ ಹ್ಯಾಂಡಲ್ ಮಾಡೋಕ್ಕಾಗಲ್ಲ.
ಈ ಥರದ ಟೈಮ್ನಲ್ಲಿ ನಾವು ಜನಗಳಿಗೆ ಒಂದು ನ್ಯಾಚುರಲ್ ಆಗಿ ಕಾಣುವಂಥದ್ದು ಅಥವಾ ನಮ್ಮ ಮನೆ ಕತೆ ಅಂತ ಅನ್ನಿಸ್ಬೇಕು ಅಂದ್ರೆ ಅಲ್ಲಿಗೆ ಹೋಗಿ ಮಾಡಬೇಕಾಗಿತ್ತು. ಅದು ಹಳ್ಳಿ ಕತೆ, ಹಳ್ಳಿಗೆ ಹೋಗಿ ಮಾಡಬೇಕಾಗಿತ್ತು.
ಕನ್ನಡ ಚಿತ್ರರಂಗದಲ್ಲಿ ಯಾವುದಾದ್ರೂ ಒಂದು ಸಿನಿಮಾ ಬರ್ತಿದೆ ಅಂತಂದರೆ ಸೌತ್ ಸಿನಿಮಾ ಇಂಡಸ್ಟ್ರಿ ಮಾತ್ರ ಅಲ್ಲ, ನಾರ್ತ್ ಸಿನಿಮಾ ಇಂಡಸ್ಟ್ರಿ ಕೂಡ ಒಂದು ನಮ್ಮ ಕಡೆ ತಿರುಗಿ ನೋಡುತ್ತೆ. ಇವತ್ತು ಇವ್ರ ಸೀರಿಯಲ್ ಬರ್ತಿದೆ ಅಂತಂದರೆ ಕರ್ನಾಟಕ ಮಾತ್ರ ಅಲ್ಲ, ಹೊರಗಡಿನ ಜನರು ಕೂಡ ಮಾತಾಡುವಂಥ ಕೆಲಸ ಆಗ್ತದೆ. ಯಾಕಂದರೆ ಆ ಒಂದು ಸೀರಿಯಲ್ನ ಪ್ರೋಮೋಗಳನ್ನ ನೋಡಿದ್ರೆ ಸಿನಿಮಾ ರೇಂಜಿಗೆ ತೆಗೆದಿದ್ದಾರೆ. ಸೊ ನನ್ನ ಜೊತೆ ಈಗ ಐಕಾನಿಕ್ ಜೋಡಿ ಅಂತಲೇ ನಾನು ಕರಿತೀನಿ. ಫಸ್ಟ್ ಟೈಮ್ ಪ್ರೊಡಕ್ಷನ್ ಮಾಡ್ತಿದ್ರೆ, ಆದರೆ ಅಣ್ಣಯ್ಯ ಅನ್ನುವಂತಹ ಸೀರಿಯಲ್ನ ಪ್ರೋಮೋಗಳು ಅದ್ಭುತವಾಗಿ ಮೂಡಿ ಬಂದಿದೆ. ಸೊ ನನ್ನ ಜೊತೆಗೆ ಮಾತನಾಡ್ಲಿಕ್ಕೆ ಸಿಕ್ಕಿದ್ದಾರೆ pramod shetty ಸರ್ನ ಫಸ್ಟ್ ಮಾತಾಡಿಸ್ತೀನಿ. ಹಾಯ್ ಸರ್, ಹೇಗಿದ್ದೀರಾ?
ಅದ್ಭುತವಾಗಿದೆ, ನೀವು ಹೇಗಿದ್ದೀರಿ?
ನೀವು ಅದ್ಭುತವಾಗಿದ್ದೀರಾ ಅನ್ನೋದಕ್ಕೆ ಕಾರಣ ಮೇಡಮ್ ಅವರು, ಸುಪ್ರೀತಾ ಮೇಡಮ್ ಅವರು. ಸೊ ನಾನು ಅಣ್ಣಯ್ಯ ಸೀರಿಯಲ್ ಬಗ್ಗೆ ಮಾತಾಡಿಸ್ಬೇಕು ಫಸ್ಟ್ಗೆ. ಸರ್, ಪ್ರೊಡಕ್ಷನ್ ಶುರು ಮಾಡಬೇಕು ಅಂತ ಯಾಕೆ ಅನ್ನಿಸ್ತು ಫಸ್ಟ್ಗೆ? ಅದರಲ್ಲೂ ಸೀರಿಯಲ್ಲೇ ಮಾಡಬೇಕು ಅನ್ನೋವಂಥದ್ದು ಯಾಕೆ ಅನ್ನಿಸ್ತು ಫಸ್ಟ್ ರಿಯಾಕ್ಷನ್?
ಸೀರಿಯಲ್ಲೇ ಮಾಡಬೇಕು ಅನ್ನೋ ತಲೆಯಲ್ಲಿರಲಿಲ್ಲ, ಬಟ್ ಪ್ರೊಡಕ್ಷನ್ ಮಾಡಬೇಕು ಅನ್ನೋದು ಕೂಡ ತಲೆಯಲ್ಲಿರಲಿಲ್ಲ. ನನಗೆ ಫೋರ್ಸ್ ಮಾಡಿದ್ದೆ ರಿಷಬ್ ಮತ್ತು ರಕ್ಷಿತ್. ನಮ್ಮ ಇಬ್ಬರು ಪ್ರೊಡಕ್ಷನ್ಗೂ ನೀನು ಬ್ಯಾಕ್ ಬೋನಾಗಿ ನಿಲ್ತೀಯ, ಎಲ್ಲ ಕೆಲಸ ನೀನೇ ಮಾಡ್ತೀಯ, ನಿಂದೇ ಓನ್ ಪ್ರೊಡಕ್ಷನ್ ನೀನು ಯಾಕೆ ಸ್ಟಾರ್ಟ್ ಮಾಡಲ್ಲ ಅಂತ. ಸೊ ಅದು ಥಾಟ್ ಇತ್ತು, ಬಟ್ ನಿಧಾನಕ್ಕೆ ಮಾಡೋಣ ಬಿಡೋ ಮಾಡೋಣ ಬಿಡೋ ಅಂತ ನಾನು ತಳ್ಕೊಂಬರ್ತಾ ಇದ್ದೆ. ಬಟ್ ಸುಪ್ರೀತಾ ಒಂದು ಒಂದಿನ ಹೇಳಿದ್ಲು, ಇಲ್ಲ ನಾವು ಮಾಡೋಣ, ಪ್ರೊಡಕ್ಷನ್ ಮಾಡೋಣ, ನಾನು ನೋಡ್ಕೋತೀನಿ ಅಂತ. ಯಾಕಂದ್ರೆ ನಾನು ಆ್ಯಕ್ಟಿಂಗಲ್ಲಿ ಬ್ಯುಸಿ ಇರೋದ್ರಿಂದ ಪ್ರೊಡಕ್ಷನ್ ಮಾಡಿದ್ರೆ ನಂಗೆ ಹ್ಯಾಂಡಲ್ ಮಾಡೋಕ್ಕಾಗಲ್ಲ. ಆ್ಯಂಡ್ ನನಗೆ ಈಗ ರಿಷಬ್ದು ಪ್ರೊಡಕ್ಷನ್ನು ನೋಡ್ಕೋಬೇಕು, ಸೊ ಇದನ್ನೆಲ್ಲ ಮಲ್ಟಿಪಲ್ ಟಾಸ್ಕಿಂಗ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂದಾಗ ಇಲ್ಲ ನಾನು ನೋಡ್ಕೋತೀನಿ ಅಂತಂದ್ಲು. ಶುರು ಮಾಡಿದ್ದು ಆ್ಯಕ್ಚುಲಿ ಸಿನಿಮಾ ಮಾಡಬೇಕು ಅಂತ. ಸಿನಿಮಾನೂ ಸ್ಟಾರ್ಟ್ ಮಾಡಿದ್ದೀವಿ ಪ್ಯಾರಲಲ್ಲಿ, ಆಲ್ರೆಡಿ ಸ್ಟಾರ್ಟ್ ಆಗಿತ್ತು ಆ್ಯಕ್ಚುಲಿ. <laughs> ಸೊ ಹಾಗಾಗಿ ಸೀರಿಯಲ್ಲು ಮಾಡಬೇಕು ಅಂತ ಅಂದ್ಕೊಂಡಿದ್ದಷ್ಟೇ. ಅದು ಹೆಂಗೆ ರಾಘುಗೆ ಇನ್ಫಾರ್ಮೇಷನ್ ಹೋಯ್ತು ಅಂತ ಗೊತ್ತಿಲ್ಲ. ನಾವು ಜಸ್ಟ್ ನಮ್ಮ ನಮ್ಮ ಟೇಬಲಲ್ಲಿ, ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಸೀರಿಯಲ್ದು ಒಂದು ಪ್ರೊಡಕ್ಷನ್ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀವಿ ಅಂಥೇಳಿ ಡಿಸ್ಕಸ್ ಮಾಡಿದ್ವಿ. ಡಿಸ್ಕಸ್ ಮಾಡಿದ ತಕ್ಷಣವೇ ನೆಕ್ಸ್ಟ್ ಡೇನೇ ರಾಘುವಿಂದ ಕಾಲ್ ಬಂತು. ನಾನು ಅವತ್ತು ಬೇರೆ ಯಾವುದೋ ಮೀಟಿಂಗಲ್ಲಿದ್ದೆ. ಇಲ್ಲ ಅರ್ಜೆಂಟ್ ಬನ್ನಿ, ನಾನು ನಾಳೆ ಅವರು ಮರಾಠಿ ಮತ್ತು ಕನ್ನಡ ಎರಡು ಹ್ಯಾಂಡಲ್ ಮಾಡ್ತಾ ಇರೋದ್ರಿಂದ ಅಲ್ಲಿಗೆ ಹೋಗ್ತಾ ಇದ್ದೀನಿ, ನಾನು ತುಂಬ ಅರ್ಜೆಂಟ್ ಎಮರ್ಜೆನ್ಸಿ ಇದೆ, ಇವತ್ತು ಸಿಕ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ ಅಂತ. ಸೊ ಹೋದೆ, ನಂಬೋಕ್ಕಾಗಲ್ಲ, ಜಸ್ಟ್ ಟೆನ್ ಮಿನಿಟ್ಸ್ ಅಷ್ಟೇ ಡಿಸ್ಕಷನ್ ಆಗಿದ್ದು ರಾಘು ಜೊತೆ. ಹತ್ತೇ ನಿಮಿಷದ ಮೀಟಿಂಗು. ರಾಘು ಹೇಳಿದ ಒಂದೇ ವಿಚಾರ ಏನು ಅಂದರೆ, I would like to collaborate with a brand. So ನನಗೆ ಒಂದು ಬ್ರ್ಯಾಂಡ್ ಜೊತೆ ಕೊಲಾಬ್ರೇಟ್ ಆಗಬೇಕು ಶೆಟ್ರೆ, ಸೊ ನೀವು ನೀವೇನಂತೀರ ಅಂದರು. ನಾನು ನನಗೆ ಇಷ್ಟ ಇದೆ, ಬಟ್ ನನಗೆ ಈ ಫೀಲ್ಡ್ ಗೊತ್ತಿಲ್ಲ, ಸುಪ್ರೀತಂಗೆ ಗೊತ್ತು, ಸುಪ್ರೀತಾ ಇದನ್ನು ಹ್ಯಾಂಡಲ್ ಮಾಡಿದ್ದಾಳೆ, ಮುಂಚೆನೂ ಹ್ಯಾಂಡಲ್ ಮಾಡಿದ್ದಾಳೆ, ಸೊ ಹಾಗಾಗಿ ಅವಳ ಮೇಲೆ ನಂಬಿಕೆ ಇಟ್ಟು ನಾನು ಹೊರಟಿದ್ದೀನಿ ಅಂತಂದೆ. ಇಲ್ಲ ನಾವೆಲ್ಲರೂ ಜೊತೇಲಿರ್ತೀವಿ, ನೀವು ಬಂದರೆ ನಂಗೆ ತುಂಬ ಖುಷಿ ಆಗುತ್ತೆ ಅಂತಂದರು. ಸೊ ಎಸ್ ಅಂತಂದೆ. ಅದು ಎಸ್ ಅಂದಮೇಲೆ ಅಷ್ಟೂ ಮೀಟಿಂಗ್ಗಳನ್ನ ಅವತ್ತಿಂದ ಇವತ್ತವರೆಗೂ ಇವಳೇ ಹ್ಯಾಂಡಲ್ ಮಾಡಿರೋದು. ಈ ನನ್ನ ಟೀಮನ್ನು ನಾನು ವೆರಿ ರೇರ್ಲಿ ಮೀಟ್ ಮಾಡೋದು, ಒಂದು ಸರಿನೂ ಎರಡು ಸರಿನೂ ಮೀಟ್ ಮಾಡಿದ್ದೀನಿ ಈ ಮೂರು ತಿಂಗಳಲ್ಲಿ. ಸೊ ಬಟ್ ಎಲ್ಲರೂ ಅಷ್ಟೇ ಎಫರ್ಟ್ಸ್ ಹಾಕಿ ಅದ್ಭುತವಾಗಿ ಕೆಲಸ ಮಾಡ್ತಿದ್ದಾರೆ. ಆ್ಯಂಡ್ ನೀವು ಹೇಳ್ದಂಗೆ ಆ ಸಿನಿಮಾದ ಫೀಲಿಂಗ್ ಕೊಡಬೇಕು ಸೀರಿಯಲಲ್ಲಿ ಅನ್ನೋದೇ ಮುಖ್ಯ ಉದ್ದೇಶ ಇದ್ದಿದ್ದು.
ಶಾರ್ಟ್ಸಿಂದ ಹಿಡಿದು ಆ ಅರೇಂಜ್ಮೆಂಟ್ಸಿಂದ ಅಥವಾ ಆ ಪ್ರೊಡಕ್ಷನ್ ಕ್ವಾಲಿಟಿಯಿಂದ ಹಿಡಿದು ಅವು ಕತೆ ಸ್ಕ್ರಿಪ್ಟ್ ವೈಸಿಂದ ಹಿಡಿದು ಎಲ್ಲವೂ ಅದೇ ಪ್ಲ್ಯಾನ್ ಇದ್ದಿದ್ದು. ಸೊ ಅದನ್ನು ಸಕ್ಸಸ್ ಮಾಡಿಕೊಟ್ಟಿದ್ದಾರೆ ಅಂದರೆ ಯಾ ಬ್ಯಾಕ್ ಹ್ಯಾಂಡಲ್ಲಿ ನಾನು ಎಷ್ಟೇ ಡಿಸ್ಕಸ್ ಮಾಡಿದ್ರು ಪ್ರೊಡಕ್ಷನ್ಗೆ ಅಲ್ಲಿ ನಿಂತು ಅಲ್ಲಿ ಕೆಲಸ ಮಾಡಿಸ್ಬೇಕಾದಂಥದ್ದು ಜವಾಬ್ದಾರಿ ಹಂಡ್ರೆಡ್ ಪರ್ಸೆಂಟ್ ಇವಳ್ದಿತ್ತು. So she has done a tremendous job.
Ma'am, ನಮ್ಮ ಹೆಣ್ಮಕ್ಳದ್ದು ಒಂದು ಕೊರತೆ ಕೊರಗು, ನಮಗೆ ಟೈಮ್ ಕೊಡಲ್ಲ ಮನೆಯವರು ಅನ್ನೋದು. ಅವ್ರು ಟೈಮೂ ಕೊಡ್ತಾ ಇಲ್ಲ, ಅವ್ರವ್ರ ಸಿನಿಮಾಗಳಲ್ಲಿ ಬ್ಯುಸಿ ಇದ್ದಾರೆ. ಅದ್ರ ಮೇಲೆ ನಿಮಗೆ ದೊಡ್ಡ ಭಾರ, ಒಂದು ದೊಡ್ಡ ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದಾರೆ. ಪ್ರೊಡಕ್ಷನ್ ಶುರು ಮಾಡಿಬಿಟ್ಟು ನಾನು ಇನ್ವೆಸ್ಟ್ ಮಾಡ್ತೀನಿ, ನೀನು ನೋಡ್ಕೊ ಅಂತ. ಅಷ್ಟೂ ಜನ ಅಂದರೆ ಅರವತ್ತಕ್ಕೂ ಹೆಚ್ಚು ಜನ ಕಲಾವಿದರುಗಳು ಮತ್ತು ಫಿ ಟೆಕ್ನಿಷಿಯನ್ಸ್ ಅಂತ ಬಂದಾಗ ಬೇರೆ ಬೇರೆಯವರೆಲ್ಲ ಇರ್ತಾರೆ. ಒಂದು ಇನ್ನೂರು ಇನ್ನೂರೈವತ್ತು ಜನ ಕ್ರೂ ಚನ್ನಪಟ್ಟಣದಲ್ಲಿ ಸೆಟ್ ಹಾಕಿ ಅಲ್ಲೇ ನೀವು ಉಳ್ಕೊಂಡು ಇದೆಲ್ಲ ಜವಾಬ್ದಾರಿನ ಹೆಂಗೆ ಹ್ಯಾಂಡ್ಲ್ ಮಾಡ್ತಿದ್ದೀರಾ? ಹೆಣ್ಮಕ್ಳಿಗೆ ಸಾಧ್ಯನಾ ಇದು ಅನ್ನುವಂಥ ಪ್ರಶ್ನೆ ಕೆಲವ್ರಿಗಿರುತ್ತೆ. ಹೇಗೆ ಸುಪ್ರೀತಾ ಮ್ಯಾಮ್?
ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು, ಇದು ಗ್ಯಾರಂಟಿ. ಏಕೆಂದರೆ ನನಗೆ ಫಸ್ಟ್ ಟೈಮು ರಾಘು ಸರು ಇದನ್ನು ಹೇಳಿದಾಗ, ಈ ಥರ ಕರೆಸ್ಬಿಟ್ಟು ಈ ಥರದ್ದೊಂದು ಪ್ರಾಜೆಕ್ಟ್ ಮಾಡಿ ಅಂತ ಕರೆಸಿದಾಗ, ಇನ್ಫ್ಯಾಕ್ಟ್ ರಾಕೇಶ್ ನಮಗೆ ಕಾಲೇಜ್ ಮೇಟು, ಅವನು ಝೀನಲ್ಲಿ ವರ್ಕ್ ಮಾಡ್ತಿದ್ದ ಮುಂಚೆ. ಸಡನ್ನಾಗಿ ಕಾಲ್ ಮಾಡಿ ಹಿಸೇಸ್ ಒಂದಿನ ಬನ್ನಿ ಅಂತ ಹೇಳ್ತಾರೆ. ಇವ್ರು ಫುಲ್ ಬ್ಯುಸಿ ಮೀಟಿಂಗ್ಸಲ್ಲಿ, ಇವ್ರದ್ದೇನೋ ಒಂದಿನ ಬ್ಯಾಂಗ್ಳೂರಲ್ಲಿದ್ದರೆ ನಾಲ್ಕು ಕತೆ ಕೇಳ್ತಾರೆ. ನಾನು ಕನ್ಫ್ಯೂಷನ್ಸ್ ಆಗಲ್ವಾ ನಿಮಗೆ ಅಂತ ಅಂದ್ಬಿಟ್ಟು ಆ ಲೆವೆಲ್ ಕತೆ ಕೇಳ್ತಾ ಕೂತಿರುವಾಗ ನಾನು ಕಾಲ್ ಮಾಡಿಬಿಟ್ಟು ಅರ್ಜೆಂಟಾಗಿ ಹೋಗಬೇಕು, ರಾಘು ಸರ್ ಹೇಳಿದ್ದಾರೆ ಬರಬೇಕಂತ ಅಂತ. ಅಪ್ಪಿ ಎಲ್ಲ ಕ್ಯಾನ್ಸಲ್ ಮಾಡಬೇಕು, ಸರಿ ಹೋಗೋಣ ಆಯಿತು ಓಕೆ ಅಂತ ಹೊರಟ್ವಿ. ಆವತ್ತು ಅಲ್ಲಿ ಹೊರಟಿದ್ದು ಇಲ್ಲಿ ಬಂದು ಈ ಥರದ್ದು ಒಂದು ಇಂಟರ್ವ್ಯೂ ಕೊಡ್ತಾ ಇದ್ದೀವಿ ಈ ಪ್ರಾಜೆಕ್ಟ್ ಬಗ್ಗೆ. But to be very frank, as you said, ಚನ್ನಪಟ್ಟಣದಲ್ಲಿ ಹೋಗಿ ಅಲ್ಲಿ ನಿಂತು ಶೂಟ್ ಮಾಡೋ ಅಂಥದ್ದು ಒಂದು ಪ್ರೋಸೆಸ್ ಇದೆಯಲ್ಲ, ಅದು ನಮಗೆ ತುಂಬ ಟಫೆಸ್ಟ್ ಜಾಬ್ ಆಗಿತ್ತು. But at the same time ನಮಗೆ ತುಂಬ ಹೆಲ್ಪ್ ಮಾಡ್ತಿದ್ದಾರೆ ಅಲ್ಲಿ ಜನಗಳು. ಇದನ್ನು ನಿಜವಾಗ್ಲೂ ಹೇಳಬೇಕು. ನಾವು ಅಲ್ಲಿ ಅಲ್ಲಿ ಫ್ಯಾಮಿಲೀಸ್ಗಳ ಜೊತೆಗೆ ಬೆರ್ತು ಹೋಗ್ಬಿಟ್ಟಿದ್ದೀವಿ. ಅಲ್ಲಿ ಯಾವುದೋ ಎದುರುಗಡೆ ಮನೆಯವರು ಇವತ್ತು ನಾವು ಇಂಥ ಅಡುಗೆ ಮಾಡಿದ್ದೀವಿ ಬನ್ನಿ ಊಟ ಮಾಡಿ ಅಂತ ಕರೀತಾರೆ. ಇನ್ನೊಬ್ರು ಯಾರೋ ಬಂದು ನಿಮ್ಗೇನು ಮೇಡಮ್ ನಿಮ್ಗೆ ಇಂಥದ್ದೇನೋ ಸವಲತ್ತು ಬೇಕಾ, ಈ ಥರ ಇದು ಇದಕ್ಕೆ ನಾವು ನಿಲ್ತೀವಿ ಅಂತ ಹೇಳ್ತಾರೆ. ಈ ಥರ ಆ್ಯಂಡ್ ಹಳ್ಳಿ ಎಸೆನ್ಸನ್ನು ಉಳಿಸ್ಕೊಂಡು ಶೂಟ್ ಮಾಡೋದಿದೆಯಲ್ಲ, ಅದು ನಮಗೆ ಬಿಗ್ಗೆಸ್ಟ್ ಚಾಲೆಂಜ್ ಆಗಿತ್ತು. Because ಈಗ ಬರುವಂಥ ಎಲ್ಲ ಕತೆಗಳು ಬೆಂಗಳೂರಿನಲ್ಲಿ ಶೂಟ್ ನಡೆಯುತ್ತೆ, ಬರೀ ಸ್ಪೆಷಲ್ಸ್ ಇದ್ದರೆ ಹೊರಗಡೆ ಹೋಗಿ ಬರ್ತಾರೆ. ಈ ಥರದ ಟೈಮ್ನಲ್ಲಿ ನಾವು ಜನಗಳಿಗೆ ಒಂದು ನ್ಯಾಚುರಲ್ ಆಗಿ ಕಾಣುವಂಥದ್ದು ಅಥವಾ ನಮ್ಮ ಮನೆ ಕತೆ ಅಂತ ಅನ್ನಿಸ್ಬೇಕು ಅಂದರೆ ಅಲ್ಲಿಗೆ ಹೋಗಿ ಮಾಡಬೇಕಾಗಿತ್ತು. ಅದು ಹಳ್ಳಿ ಕತೆ, ಹಳ್ಳಿಗೆ ಹೋಗಿ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಆ ಒಂದು ದೊಡ್ಡ ರಿಸ್ಕನ್ನ ತೊಗೊಂಡ್ವಿ. ಆಲ್ಮೋಸ್ಟ್ ತ್ರೀ ಮಂತ್ಸಿಂದ ಅಲ್ಲೇ ಬದುಕ್ತಾ ಇದ್ದೀವಿ, ಅಲ್ಲೇ ಮನೆಗಳು ಮಾಡಿಬಿಟ್ಟಿದ್ದೀವಿ. ಸೊ ಅಲ್ಲೇ ಎಲ್ಲರ ಜೊತೆಗೆ ಕೆಲಸ ಮಾಡಿಕೊಂಡು, ಅಂದರೆ ಆ ಒಂದು ಪ್ರಾಡಕ್ಟನ್ನ ಹೊರಗಡೆ ಇಲ್ಲಿ ತನಕ ಆ್ಯಸ್ you said ಈ ಪ್ರೋಮೋ ಇಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಕಾರಣ ನನ್ನ ಇಡೀ ತಂಡ, ನನ್ನ ಆರ್ಟಿಸ್ಟ್ ಟೀಮ್ ಏನಿರಬಹುದು ಅವ್ರುಗಳು, ಜೊತೆಗೆ ಆ ಹಳ್ಳಿ ಜನರು ಅಷ್ಟು ಅಮೇಝಿಂಗ್ ಆಗಿ ವರ್ಕ್ ಮಾಡಿದ್ದಾರೆ ಡೇ ಆ್ಯಂಡ್ ನೈಟ್. ಹೇಳಬೇಕು ಇದನ್ನು ಖಂಡಿತವಾಗ್ಲೂ.
ಓಕೆ ಮ್ಯಾಮ್, ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಸ್ಲಾಟ್ ನಿಮಗೆ ಕೊಟ್ಟಿದ್ದಾರೆ. ಅದನ್ನು ಕೊಟ್ಟಾಗ ಅದು ಪ್ರೈಮ್ ಸ್ಲಾಟು, ಜವಾಬ್ದಾರಿ ಜಾಸ್ತಿ ಇರುತ್ತೆ, ಚಾಲೆಂಜಿಂಗ್ ಅಂತ ಅನಿಸ್ತಾ ಇದೆಯಾ? ಯಾಕಂದರೆ ಒಂದು ಒಂದು ನರ್ವಸ್ನೆಸ್, ಒಂದು ಭಯ, ನಮ್ಮ ಪ್ರಾಡಕ್ಟ್ ಎಷ್ಟೇ ಚೆನ್ನಾಗಿದ್ರು ನಾವು ಆ ಸ್ಲಾಟಲ್ಲಿ ಗೆಲ್ಲಬೇಕು ಅನ್ನುವಂಥ ಒಂದು ಇದು ಚಾಲೆಂಜಿಂಗ್ ಇರುತ್ತೆ. ಇದನ್ನು ಚಾಲೆಂಜಿಂಗ್ ಆಗಿ ತಗೊಳ್ತೀರಾ, ಸವಾಲು ಅನ್ಕೋತೀರಾ, ಅಥವಾ ಇಲ್ಲ ನಾವು ಶೋರ್ ಶಾರ್ಟ್ ಅಂತ ಒಂದು ಹೋಪ್ಸ್ ಇದೆಯಾ ಅಥವಾ ಹೇಗೆ ಅನ್ನೋಂಥ?
ಇಲ್ಲ, ಓವರ್ ಓವರ್ ಕಾನ್ಫಿಡೆನ್ಸ್ ಅಂತ ಅಲ್ಲ, ಬಟ್ ನಿಜ ಹೇಳಬೇಕು ಅಂದರೆ ಇವಳಿಗೆ ಸೀರಿಯಲ್ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಆ ಸ್ಲಾಟಿನ ಮಹತ್ವ ನೀವು ನೀವು ಹೇಳಿದಾಗ ನನಗೂ ಅನ್ನಿಸ್ತಾ ಇದೆ ಈಗ. ಅಂದರೆ ಎಲ್ಲರೂ ಹೇಳಿದ್ರು ನನಗೆ ಆ ಸ್ಲಾಟ್ ಸಿಕ್ಕಿದಾಗ ಸೆವೆನ್ ತರ್ಟಿ ಅಂತ ಅನೌನ್ಸ್ ಆದಾಗ ಎಲ್ಲರೂ ಹೇಳಿದ್ರು, ಯಪ್ಪ ಏನೋ ಸೆವೆನ್ ತರ್ಟಿ ಸ್ಲಾಟ್ ಸಿಕ್ಕಿದೆ ಅಂತ, ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು. ನನಗೆ ನಾನು ಸೀರಿಯಲ್ ತುಂಬ ಫಾಲೋ ಮಾಡದೇ ಇರೋದ್ರಿಂದ ನಂಗೆ ಆ ಸ್ಲಾಟಿನ ಮಹತ್ವ ಗೊತ್ತಿರಲಿಲ್ಲ. ಬಟ್ ಆಮೇಲೆ ನನಗೆ ಚಾನಲ್ ಥ್ರೂ ಗೊತ್ತಾಯಿತು, ಅಲ್ಲಿ ಪುಟ್ಟಕ್ಕನ ಮಕ್ಕಳು ಬರ್ತಿತ್ತು ಆ್ಯಂಡ್ ಉಮಾಶ್ರೀ ಮೇಡಮ್ ಮಾಡ್ತಿದ್ರು, ತುಂಬ ಅದ್ಭುತವಾದಂಥ ಟಿ ಆರ್ ಪಿ ಇದ್ದಂಥ ಒಂದು ಸ್ಲಾಟು. ಸೊ ಅದನ್ನು ಚೇಂಜ್ ಮಾಡಿ ನಿಮಗೆ ಕೊಟ್ಟಿದ್ದಾರೆ ಅಂದರೆ ಮೇ ಬಿ ಚಾನಲ್ ಚಾನಲ್ ಅವರ ಕ್ಯಾಲ್ಕುಲೇಷನ್ಸ್ ಸಾವಿರ ಇರ್ಬೋದು. ಯಾಕಂದರೆ ಹಳ್ಳಿ ಕತೆ, ಅದು ಕೂಡ ಹಳ್ಳಿ ಕತೆ, ಇದು ಕೂಡ ಹಳ್ಳಿ ಕತೆ, ಸೊ ಆ ಥರದ್ದೇನೋ ಒಂದಿಷ್ಟು ಅವ್ರದ್ದು ಕ್ಯಾಲ್ಕುಲೇಷನ್ಸ್ ಇರುತ್ತೆ. ಬಟ್ ನಾನು I square ಇವತ್ತವರೆಗೂ ನಾನು ಫಸ್ಟ್ ಡೇ ಹೋಗಿ ಮೀಟಿಂಗ್ ಮುಗಿಸ್ಕೊಂಡ್ ಬಂದಾಗಿಂದ ಇವತ್ತವರೆಗೂ ನನಗೆ ಯಾವ ಸ್ಲಾಟ್ ಕೊಡ್ತೀರಾ, ನಾನು ಎಲ್ಲಿ ಪ್ಲೇಸ್ ಮಾಡ್ತೀರಾ, ನನ್ನನ್ನು ಹೆಂಗೆ ನೋಡ್ಕೋತೀರಾ ಏನೂ ಕೇಳಿಲ್ಲ. ನಾನು ಅವ್ರು ಕೇಳಿದ ಒಂದೇ ಮಾತು, ನಾನು ಸಿನಿಮಾ ನೀವು ಎಷ್ಟು ಕೊಟ್ಟಿದ್ದು ಬೇಕಾದ್ರೆ ಕೊಡಿ, ಅದನ್ನು ಹ್ಯಾಂಡಲ್ ಮಾಡೋ ಅಭ್ಯಾಸ ಇದೆ. ಸೀರಿಯಲ್ ನಾನು ಫಸ್ಟ್ ಟೈಮ್ ಪ್ರೊಡಕ್ಷನ್ ಮಾಡ್ತಾಯಿದ್ದೀನಿ, ಸೊ ನೀವು ಕೈ ಹಿಡ್ಕೊಂಡು ಮುಂದೆ ನಡ್ಸ್ಕೊಂಡು ಹೋದರೆ ನಡ್ಕೊಂಬರ್ತೀನಿ, ಇಲ್ಲ ಬೀಳ್ತೀನಿ ನಾನು ಅಂತ. ಸೊ ಆ ಆ ಮಾತಿಗೆ ಅವರು ಕೂಡ ಚಾನಲವರು ಬದ್ಧವಾಗಿ ನಿಂತಿದ್ದಾರೆ. ಆ್ಯಂಡ್ ಆ ಸ್ಲಾಟು ನೀವು ಹೇಳ್ದಂಗೆ ಆ ಚಾಲೆಂಜ್ ಏನಿದೆ ಅದನ್ನು ಸ್ವೀಕರಿಸೋದಕ್ಕೆ ನಾವು ರೆಡಿ ಇದ್ದೀವಿ. ಯಾವತ್ತೂ ನಾವು ಗೆದ್ವಿ ಅಂತ ನಾವು ಬೀಗೋದಿಲ್ಲ. ಗೆದ್ದ ಮೇಲೆ ಗೆದ್ದ ಮೇಲೂ ಕೂಡ ಜನ ಬಂದು ಬೆನ್ತಟ್ಟಿ ನೀವು ಗೆದ್ದಿದ್ದೀರಾ, ಆ ಚಾಲೆಂಜಲ್ಲಿ ಸಕ್ಸೀಡ್ ಆಗಿದ್ದೀರಾ ಅಂತ ಹೇಳಿದ್ರು ನಾನು ಹೇಳೋದೇನು ಅಂದರೆ ದೇವರ ಆಶೀರ್ವಾದ ಆ್ಯಂಡ್ ಜನರ ಸಪೋರ್ಟು, ಇದೆರಡಿಲ್ಲದೆ ಖಂಡಿತವಾಗ್ಲೂ ಯಾವುದೇ ಪ್ರಾಜೆಕ್ಟ್ ಆಗಲಿ, ಸಿನಿಮಾ ಆಗಲಿ, ಸೀರಿಯಲ್ ಆಗಲಿ, ನಾವು ಮಾಡುವಂಥ ಯಾವುದೇ ಕೆಲಸ ಆಗಲಿ ಅದು ಸ್ಟ ನಿಲ್ಲಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ
ಇನ್ಫ್ಯಾಕ್ಟ್ ಸೆವೆನ್ ತರ್ಟಿಗೆ ಬರ್ತಿದೆ ಅಂತ ಇವರೇನು ಪ್ರೋಮೋನ ಬಿಟ್ರಲ್ಲ, ಅಲ್ಲಿ ತನಕ ನಮ್ಗಳಿಗೆ ಗೊತ್ತಿಲ್ಲ ಅದು ಸೆವೆನ್ ಥರ್ಟಿಗೆ ಬರುತ್ತೆ ಅನ್ನೋದು. ನಮಗೆ ಪ್ರೈಮ್ ಸ್ಲಾಟ್ ಇದ್ದೇ ಇರುತ್ತೆ ಮ್ಯಾಮ್, because ಇಷ್ಟೆಲ್ಲ ಖರ್ಚು ಮಾಡ್ತಿದ್ದೀರಾ, ಇಷ್ಟೆಲ್ಲ ಹೀಗೆ ಒಂದು ಪ್ರಾಜೆಕ್ಟನ್ನು ತೆಗಿತಾ ಇದ್ದೀವಿ ಅಂತಂದರೆ ಅದಕ್ಕೆ ಒಂದು ಮಹತ್ವ ಇದ್ದೇ ಇರುತ್ತೆ. ಸೊ ಆ ಟೈಮಿಂಗ್ಸ್ ಮಾತ್ರ ಪ್ರೈಮ್ ಸ್ಲಾಟ್ ಇರುತ್ತೆ ಅಂತ ಗೊತ್ತಾದಾಗ it was very shocking, because as he said Umashree ಅಮ್ಮ ಎಲ್ಲ ಮಾಡ್ತಿರುವಂಥ ಒಂದು ಪ್ರಾಜೆಕ್ಟು ಜೊತೆಗೆ ತುಂಬ ಹೆಸರು ಮಾಡಿರುವಂಥ ಒಂದು ಪ್ರಾಜೆಕ್ಟು, ಅದನ್ನು ತೆಗೆದು ಇನ್ನೊಂದು ಕಡೆ ಹಾಕ್ತಾರೆ ಅಂದಾಗ ನಮಗೂ ಒಂದು ಸಣ್ಣ ಅಳುಕು ಇದ್ದೇ ಇರುತ್ತೆ, ಓ ಅಯ್ಯೋ ಹಿಂಗಾಗ್ತಿದೆಯಲ್ಲ ಅಂತ. ಬಟ್ ಬಹುಶಃ ನಾವು ಒಂದು ಐನೂರು ಎಪಿಸೋಡು ಅಥವಾ ಸಾವಿರ ಎಪಿಸೋಡ್ ಆದಮೇಲೆ ನಮ್ಮನ್ನು ದಾಟಿ ಇನ್ನೊಬ್ರು ಯಾರೋ ಬರ್ತಾರೆ. ಸೊ ಅವಾಗ ನಾವು ಆ ಜಾಗನ ಬಿಟ್ಕೊಟ್ಟು ಮುಂದಕ್ಕೆ ಹೋಗ್ತೀವಿ ಅಷ್ಟೇ. That is one ಒಂದು ಪ್ರೋಸೆಸ್ ಥರ. ಫಸ್ಟ್ ನಾನು ಚಾನಲ್ನವ್ರಿಗೂ ಅದನ್ನೇ ಹೇಳಿದೆ, ಅಷ್ಟೊಳ್ಳೆ ಸೀರಿಯಲ್ ಬರ್ತಿದೆ ಅಲ್ಲಿ ಹಾಕ್ತಿದ್ದೀರಾ ನಮ್ಮನ್ನು ಅಂತ. ಇಲ್ಲ ma'am, this is how it works. ಇಲ್ಲಿಗೆ ಬರಬೇಕು, ನೆಕ್ಸ್ಟ್ ಇನ್ನೊಬ್ರು ಯಾರೋ ಹೋಗಬೇಕು, ಇನ್ನೊಂದು ಯಾವುದೋ ಮುಗಿ ಮುಗಿಯತ್ತೆ ಇದೇ ಪದ್ಧತಿ ಅಂತ. ಓಕೆ ಅಂತ. ಬಟ್ ನಮ್ಗೆ ಆ ಭಯ ಅಂತೂ ಖಂಡಿತವಾಗ್ಲೂ ಇದೆ. ಟಿ ಆರ್ ಪಿ ಖಂಡಿತವಾಗ್ಲೂ ಮ್ಯಾಟ್ರ್ ಆಗುತ್ತೆ. ಎಷ್ಟು ಬರುತ್ತೆ ಬಿಡುತ್ತೆ ಅದು ಗೊತ್ತಿಲ್ಲ.
ನಾವಂತೂ ನಮ್ಮ ಎಫರ್ಟ್ಸನ್ನು ಹಾಕಿದ್ದೀವಿ, ತುಂಬ ಪ್ಯಾಷನೇಟಾಗಿ ಕೆಲಸ ಮಾಡಿದ್ದೀವಿ. ಸೊ ಉಳಿದಿದ್ದು ದೇವ್ರಿಗೆ ಬಿಟ್ಟಿದ್ದು.
ಶಿವೆ ಶಿವೆ ನೋಡ್ಕೋತಾರೆ.
ಶಿವೆ ಸ್ಟುಡಿಯೋಸ್.
ಸರ್, ಅದೇ ಪರ್ಟಿಕ್ಯುಲರ್ ನೇಮ್ ಅದು, ಅದೇ ಪ್ರೊಡಕ್ಷನ್ ಹೌಸ್ಗೆ ನೇಮ್ ಏನು ಸರ್? ಅದು ನೇಮಿನ ಮಹತ್ವದ ಬಗ್ಗೆ ನನಗೆ ಹೇಳಬೇಕು, ಪ್ರೊಡಕ್ಷನ್ ಹೌಸ್.
ನನಗೆ ನನಗೆ ತುಂಬ ಕೋಇನ್ಸಿಡೆನ್ಸ್ ಅಂದಿದ್ದು ಅನಿಸಿದ್ದೇನು ಅಂದರೆ, ನಾನು ಶಿವೆ ಸ್ಟುಡಿಯೋಸ್ ಅಂತ ಹೆಸರಿಟ್ಟು ಒಂದು ವರ್ಷ ಮೇಲಾಯಿತು. ಅದನ್ನು ರಿಜಿಸ್ಟರ್ ಮಾಡಿ ಅದರಲ್ಲಿ ಪ್ರೊಡಕ್ಷನ್ ಮಾಡಬೇಕು, ಸಿನಿಮಾ ಮಾಡಬೇಕು ಅಂತ ಹೊರಟು. ಬಟ್ ಆ ಪ್ರೊಡಕ್ಷನಲ್ಲಿ ಬರ್ತಾ ಇರುವಂಥ ಮೊಟ್ಟ ಮೊದಲನೇ ಸೀರಿಯಲ್ ಅಥವಾ ಮೊಟ್ಟ ಮೊದಲನೇ ಪ್ರೊಡಕ್ಷನಲ್ಲಿ ಹೀರೋ ಹೆಸರು ಶಿವ, ಹೀರೋಯಿನ್ ಹೆಸರು ಪಾರ್ವತಿ. ಸೊ ಸೋ ಕೋಇನ್ಸಿಡೆನ್ಸ್ ಅಂದರೆ ಹೇಳ್ತಾರಲ್ಲ, ಒಂದು ಒಳ್ಳೆ ಕೆಲಸಕ್ಕೆ ಎಲ್ಲವೂ ಕೂಡ್ಕೊಂಡು ಬರುತ್ತೆ ಅಂತ. ಯೂಶ್ವಲಿ ನಾವು ಅದನ್ನು ನಂಬ್ತೀವಿ, ಯಾವ್ದಾದ್ರು ಸಿನಿಮಾ ಅಂದರೆ ಎಲ್ಲವೂ ಕೂಡ್ಕೊಂಡು ಬರಬೇಕು ಅಂತ. ಸೊ ಈಗ ಈ ಪ್ರಾಜೆಕ್ಟ್ ಅಂತ ಬಂದಾಗ ಎಲ್ಲವೂ ಕೂಡ್ಕೊಂಡು ಬಂದಿದೆ ಅನಿಸುತ್ತೆ. ಶಿವೆ ಅಂದ್ರೂ ಅದೇ ಅರ್ಥ, ಶಿವ ಮತ್ತು ಪಾರ್ವತಿನೇ ಶಿವೆ. ಶಿವೆ ಸರ್ವಾರ್ಥ ಸಾಧಿಕೆ ಅಂತಾರೆ ದೇವಿಗೆ. ನಾನು ಪ್ರೊಡಕ್ಷನ್ ಹೌಸ್ಗೆ ಏನು ಹೆಸರಿಡಬೇಕು ಅಂಥೇಳಿ ಯೋಚನೆ ಮಾಡ್ತಾ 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 ಸುಮಾರು ದಿನ ಕಾಲ ಕಳೆದೆ. ಒಂದು ಫೈನಲ್ ಡೇ ಬೆಳಗಿನ ಜಾವ ನಾಲ್ಕೂವರೆಗೆ ಕೊಲ್ಲೂರು ಮೂಕಾಂಬಿಕೆ ದರ್ಶನ ಕೂತ್ಕೊಂಡೆ ಒಂದು ಅರ್ಧ ಗಂಟೆ, ತಾಯಿನೇ ನೋಡಿಕೊಂಡು ನೀ ಏನು ಹೆಸರು ಕೊಡ್ತೀಯ ಅದನ್ನ ಇಟ್ಕೊಂಡು ಆಚೆ ಹೋಗ್ತೀನಿ ಅಂತ. ನಾನೇ ಇದೀನಲ್ಲ, ನಿನಗೆ ಬೇರೆ ಯಾರು ಅನ್ನೋ ಥರ ಬಂದು ಬಂತು ತಲೆಗೆ. ಅದು ಬಂದಾಗ ಸೀದಾ ರಕ್ಷಿತ್ ಹತ್ರ ಬಂದೆ. ರಕ್ಷಿತ್ ಹತ್ರ ಬಂದು, ಮಗ ಕೊಲ್ಲೂರು ಮೂಕಾಂಬಿಕೆ ಹೆಸರು ಕನೆಕ್ಟ್ ಆಗೋ ಥರದ್ದು ನನಗೊಂದು ಅದ್ಭುತವಾದ ಹೆಸರು ಬೇಕು ಅಂತಂದೆ. ಅವನು he didn't even think for a second, Shive Shive studios ಅಂದ. ಸಪ್ ಅಂತ ಹೋಗಿ ರಿಜಿಸ್ಟರ್ ಮಾಡಿಸ್ದೆ. ಸೊ ಅದನ್ನೇ ಹೇಳ್ತಿರೋದು, ಎಲ್ಲ ಕೋಇನ್ಸಿಡೆನ್ಸ್ ಹೆಂಗೆ ಅಂದರೆ, ಅವತ್ತು ರಕ್ಷಿತ್ ಇಟ್ಟಂಥ ಹೆಸರು ಇದು ನನ್ನ ಸ್ಟುಡಿಯೋಗೆ. ಸೊ ಅವನು ಇಟ್ಟಿದ್ದ ಹೆಸರು ಇವತ್ತು ಶಿವ ಪಾರ್ವತಿ ಅಂತ ಬಂದು ಕೂತಿದೆ ಸೀರಿಯಲಲ್ಲಿ ಹೀರೋ ಹೀರೋಯಿನ್ ಹೆಸರು. So it will make a great impact ಅಂತ ನನಗೆ ಅನ್ನಿಸ್ತಾ ಇದೆ.
ಪ್ರಮೋದ್ ಜಿ, ದೇವರ ಆಶೀರ್ವಾದ ಇಲ್ಲದೆ ಒಂದು ಹುಲ್ಕಡ್ಡಿನೂ ಅಲ್ಗಾಡಲ್ಲ ಅನ್ನೋ ಮಾತು, ಅದನ್ನು ನೀವು ಎಕ್ಸಾಂಪಲ್ ಕೊಟ್ರಿ ಕೂಡ. ನೆಲಮೂಲದ ಕತೆಗಳನ್ನು ಆಯ್ಕೆ ಮಾಡ್ಕೊಳ್ತೀರಾ ನಿಮ್ಮ ಭಾಗದ ಜನರು, ರಕ್ಷಿತ್ ಸರ್, ರಿಷಬ್ ಸರ್ ಎಲ್ಲರೂ. ನೀವು ಕೂಡ ಸೀರಿಯಲ್ನಲ್ಲಿ ಅದೇ ಒಂದು ಹಳ್ಳಿ ಸೊಗಡಿನ ಕತೆ ಆಯ್ಕೆ ಮಾಡ್ಕೊಂಡಿದ್ದೀರಾ, ಚನ್ನಪಟ್ಟಣದಲ್ಲಿ ಶೂಟಿಂಗ್ ಮಾಡ್ತಾ ಇದ್ದೀರಾ. ಸೊ ಹೇಗೆ ಅನಿಸ್ತಾ ಇದೆ? ಮತ್ತು ಇಲ್ಲಿ ಪಂಜುರ್ಲಿ ದೈವದ ಅವತಾರಕ್ಕೆ ನಾವೆಲ್ಲರೂ ಬೆರಗಾಗಿದ್ರಿ ರಿಷಬ್ ಸರ್ದು, ಇಲ್ಲಿ ಶಿವದ ಮಹತ್ವವನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಸೊ ಇದು ಹೆಂಗೆ ಕನೆಕ್ಟ್ ಆಗುತ್ತೆ ಅನ್ನುವಂಥದ್ದು.
ಅಲ್ಲ, ಅಂದರೆ ಎಲ್ಲರಿಗೂ ಮೂಲತಃ ಯಾವುದೇ ಊರಿಗೆ ಹೋಗಲಿ ನೀವು, ನಾವು ಆ್ಯಕ್ಚುಲಿ ಕಾಂತಾರದ್ದು ಡಿಸ್ಕಷನ್ಸ್ ಟೈಮಿಂದನೂ ನಾನು ಹೇಳ್ತಾ ಇದ್ದೆ, ಅಂದರೆ ಇದು ಮೋಸ್ಟ್ಲಿ ನಮ್ಮೂರಿಗೆ ಮಾತ್ರ ಸೀಮಿತ ಆಗ್ಬೋದೇನೋ ಕತೆ ಅನ್ನೋದು ತುಂಬ ದೊಡ್ಡ ಡಿಸ್ಕಷನ್ ಆಗಿತ್ತು ನನ್ನ ರಿಷಬ್ ಮಧ್ಯೆ. ಆ್ಯಂಡ್ ಇನ್ಫ್ಯಾಕ್ಟ್ ನಾನು ಅದನ್ನು ಅಪೋಸು ಮಾಡಿದ್ದೆ, ಇದು ಬರೀ ಉಳ್ಕೊಳತ್ತೆ ಮಗ, ಮತ್ತೆ ಒಂದು ಮಂಗಳೂರು ಸಿನಿಮಾ ಆಗುತ್ತೆ ಅಂತ. ಬಟ್ ಜ ಅವ್ನ ರಿಸರ್ಚು ತುಂಬ ಚೆನ್ನಾಗಿತ್ತು, ಅವ್ನು ಎಲ್ಲ ಸ್ಟೇಟದು ತೆಗೆದ್ಬಿಟ್ಟು ತೋರಿಸ್ದ ನನಗೆ. ಅಂದರೆ ಇದೇ ಫಾರ್ಮ್ಯಾಟು ಬೇರೆ ಬೇರೆ ಊರಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ, ಬೇರೆ ಬೇರೆ ಹೆಸರಲ್ಲಿ ನಡೆಯುತ್ತಷ್ಟೇ. ನಿನಗೆ ಕೇರಳದಲ್ಲಿ ತಯ್ಯಮ್ ಆಗುತ್ತೆ, ತಮಿಳ್ನಾಡಲ್ಲಿ ಇನ್ನೊಂದು ಹೆಸರಲ್ಲಾಗುತ್ತೆ, ತ ಆಂಧ್ರದಲ್ಲಿ ಒಂದು ಹೆಸರಲ್ಲಾಗುತ್ತೆ. ಇನ್ಫ್ಯಾಕ್ಟ್ ನಾರ್ತಲ್ಲಿ ನನಗೂ ಗೊತ್ತಿರಲಿಲ್ಲ, ಪಂಜಾಬಲ್ಲಿ ಗುಜರಾತಲ್ಲಿ ಕೂಡ ಈ ಆಚರಣೆಗಳಿತ್ತು ಅಂತ. ಸೊ ಆ ಥರದ್ದೆಲ್ಲ ಬಂದಾಗ ನಮ್ಮ ರಿಸರ್ಚ್ ಮತ್ತೆ ನಾವು ಏನೋ ಇನ್ನೊಂದು ಕತೆ ಮಾಡೋಕ್ಕೆ ಹೊರಟಾಗ, ಸೊ ಸೀರಿಯಲಲ್ಲಿ ಈ ಈ ದೇವಿ ಉತ್ಸವ ಆಗಿರ್ಬೋದು, ಮೈಮೇಲೆ ಬರುವಂಥದ್ದಾಗಿರ್ಬೋದು, ಅಥವಾ ದೇವಿನ ತೊಗೊಂಡು ತೇರುಗಳನ್ನ ಎಳ್ಕೊಂಡು ಹೋಗೋವಂಥದ್ದಾಗಿರ್ಬೋದು, ಎಲ್ಲ ಊರಲ್ಲೂ, ಎಲ್ಲ ಇನ್ಫ್ಯಾಕ್ಟ್ ಎಲ್ಲ ಹಳ್ಳಿ ಹಳ್ಳಿಗಳಲ್ಲಿದೆ. ಸೊ ಅದು ಪರ್ಸ್ನಲ್ ಕನೆಕ್ಷನ್ ಅಗೇನ್. ಸೊ ಆ ಕನೆಕ್ಷನ್ ಸಿಗುತ್ತೆ ಅನ್ನೋದಕ್ಕೋಸ್ಕರನೇ ಈ ಕಥೆಯಲ್ಲಿ ಆ ಆ ಒಂದು ಥ್ರೆಡ್ಡನ್ನು ಇಟ್ಟಿರೋದು.
ಸುಪ್ರೀತಾ ಮ್ಯಾಮ್, ನಾನು ಒಂದು ಪ್ರಶ್ನೆ ಮಾಡಬೇಕು. ಪ್ರಮೋದ್ ಸರ್ನ ನಾವು ಇಷ್ಟು ಫಿಟ್ ಆ್ಯಂಡ್ ಫೈನ್ ಆಗಿ ನೋಡ್ತಾ ಇರೋದಕ್ಕೆ ಅದರ ಹಿಂದೆ ಅವ್ರ ಜಿಮ್ಮು, ವರ್ಕೌಟು ಏನೇ ಇದ್ರೂ ಕೂಡ ಅದು ನಿಮ್ಮ ಸಪೋರ್ಟ್ ಅಂತೂ ಇದ್ದೇ ಇರುತ್ತೆ.
ಜಿಮ್ಮೇ ನೋಡಲ್ಲ ಅವರು, ಜಿಮ್
ಓಕೆ
ಜಿಮ್ಮೇ ಜಿಮ್ ಜಿಮ್ ಹೊಸ್ಲೇ ತುಳಿದಿಲ್ಲ ಇವತ್ತರೆಗೂ.
ಬಾಗ್ಲೆಲ್ಲಿದೆ ಅಂತ ಕೇಳಿ ಅವ್ರಿಗೆ. ಜಿಮ್ ಹಾಂ
ಓಕೆ ಹೆಂಗೆ ಅದು ಮೇಂಟೈನ್ ಮಾಡ್ತಾರೆ ಅನ್ನೋಂಥದ್ದು. ಸೊ ಫುಡ್ ಸ್ಟೈಲು ಪ್ರಿಪೇರ್ ಮಾಡಿ ಚಾರ್ಟ್ ಹಾಕೊಟ್ಟಿದ್ದೀರಾ ಅಥವಾ ಹೇಗೆ ಅನ್ನೋದು?
ನಾನೇನು ಆ ಥರದ ಚಾರ್ಟ್ ಹಾಕ್ಕೊಟ್ಟಿಲ್ಲ.
ಓಕೆ
ಬಟ್ ಬ್ಯಾಂಗ್ಳೂರಲ್ಲಿದ್ದರೆ ನೀಟಾಗಿ ಶಿಸ್ತಾಗಿ ಇವಾಗ ಐದು ಗಂಟೆಗೆ ಚಪಾತಿ ತಿಂತಾರೆ. ಇವತ್ತೊಂಚೂರೇನೋ ಸ್ವಲ್ಪ ಜಾಸ್ತಿನೇ ತೊಗೊಂಬಿಟ್ಟಿದ್ದಾರೆ. <laughs> ಸೊ ಐದು ಗಂಟೆಗೆ ಚಪಾತಿ ತಿಂತಾರೆ as usual. Six morning to six ಏನಿದು ಮಾಡ್ತಾರೆ ಅದೇ ಥರದ ರುಟೀನು. ಬೆಳಗ್ಗೆ ತಿಂಡಿ ತಿಂದರೆ ಸಂಜೆ ಆರು ಗಂಟೆಗೆ ಏನಾದರೂ ತಿಂತಾರೆ. ಮಧ್ಯಾಹ್ನ ಹೊತ್ತು ಏನೂ ತಿನ್ನಲ್ಲ. ತಿಂದರೆ ಒಂದೆರಡು ಚೂರು ತರಕಾರಿ ಆ ಥರದ್ದು ಏನಾದರೂ ತಿಂತಾರೆ ಅಷ್ಟೇ.
ಓಕೆ
ಅದನ್ನು ತುಂಬ ನೀಟಾಗಿ ಮೇಂಟೈನ್ ಮಾಡ್ತಿದ್ದಾರೆ.
ಓಕೆ ಈ ಫಿಟ್ನೆಸ್ ಸೀಕ್ರೆಟ್ ಮೇಂಟೈನ್ ಮಾಡ್ತಿರೋ ಉದ್ದೇಶ ಹೀರೋ ಆಗ್ತಿದ್ದಾರೆ, ಹಸ್ಬೆಂಡ್ ಹೀರೋ ಆಗ್ತಿರೋದಕ್ಕೆ ಎಷ್ಟು ಖುಷಿ ಇದೆ, ಎಷ್ಟು ಹೆಮ್ಮೆ ಇದೆ ಬಿಗ್ ಸ್ಕ್ರೀನ್ ಮೇಲೆ ಪ್ರಮೋದ್ ಜೀನ ನೋಡೋದಕ್ಕೆ ನೀವೆಷ್ಟು ಕಾತರ ಕಾಯ್ತಾ ಇದ್ದೀರಾ ಅನ್ನುವಂಥದ್ದು? ಲಾಫಿಂಗ್ ಬುದ್ಧ.
ಹೀರೋ ಅಂತ ಹೇಳೋದಕ್ಕಿಂತ ಕ್ಯಾರೆಕ್ಟರ್ ಓರಿಯೆಂಟೆಡ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. Because as theatre people ನಾವು ಯಾವಾಗಲೂ ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇರ್ತೀವಿ. ಇದು ಹೀರೋಯಿಸಮ್ಮು ಮತ್ತೊಂದು ಇನ್ನೊಂದು ಅಂತಲ್ಲ, ಕತೆಗೆ ಅವರು ಸೂಟಬಲ್ ಅನ್ನೋ ಕಾರಣಕ್ಕೆ ಅವರನ್ನು ಪ್ಲೇಸ್ ಮಾಡಿದ್ದಾರೆ. ಬಹುಶಃ ಅವರು ಅದಕ್ಕೆ ಸೂಟಬಲ್ ಅಲ್ಲ ಅಂತ ಅನಿಸಿದರೆ ಖಂಡಿತವಾಗ್ಲೂ ರಿಷಬ್ ಅಲ್ಲಿ ಪ್ರಮೋದ್ನ ಕೂರಿಸ್ತಾ ಇರಲಿಲ್ಲ. ಇದಂತೂ ಹೌದು. ಆ ಪಾತ್ರಕ್ಕೆ ಸೂಟಬಲ್, ಸೊ ಆ ಆ ಪಾತ್ರನ ಮಾಡ್ತಿದ್ದಾರೆ ಹೀರೋ ಅಂತ ಅನ್ನಿಸ್ತಾ ಇದೆ. ಅದನ್ನು ಬಿಟ್ಟು ಅವರು ಹೀರೋ ಆಗ್ತಿದ್ದಾರೆ ಈ ಥರದ್ದೆಲ್ಲ ಏನು ನನಗೂ ಇಲ್ಲ, ಅವರಿಗೂ ಇಲ್ಲ.
ಆ ಥರದ್ದೇನು ಕ್ರೇಜ್ ಇಲ್ಲ.
ಆ ಥರದ್ದು ಖಂಡಿತ ಕ್ರೇಜ್ ಇಲ್ಲ. As an actor is a very good actor ಅನ್ನೋದ್ರ ಬಗ್ಗೆ ಪ್ರೌಡ್ ಫೀಲಿಂಗ್ ಇದೆ. ಸಾಕಷ್ಟು ಜನ ಬಂದು ಅದೇ ಹೇಳಿದ್ನಲ್ಲ, ಚನ್ನಪಟ್ಟಣದಲ್ಲಿ ಶೂಟ್ ಮಾಡ್ತಿದ್ರೆ ಎಲ್ಲರೂ ಬಂದು ಮೇಡಮ್ ನೀವು pramod shetty ಅವ್ರ ವೈಫ್ ಅಂದಾಗ ಎಷ್ಟು ವರ್ಷದಿಂದ ಈ ಮಾತನ್ನ ಕೇಳೋದಕ್ಕೆ ಕಾಯ್ತಿದ್ದೆ ಅನ್ನೋ ಒಂದು ಫೀಲಿಂಗ್ ಇರುತ್ತಲ್ಲ ಆ್ಯಸ್ ಅ ವೈಫ್, ಅದು ನನಗೆ ಪ್ರೌಡ್ ಫೀಲಿಂಗ್ ಖಂಡಿತವಾಗ್ಲೂ ಇದೆ ಆ ಆ ಥರದ ಮಾತುಗಳನ್ನ ಕೇಳಿದಾಗ.
ಓಕೆ, ಈಗ ತುಂಬ ಅಪ್ಸ್ ಆ್ಯಂಡ್ ಡೌನ್ಸ್ಗಳನ್ನ ನೋಡಿದಿರಿ. ಇವತ್ತಿಗೆ ದಿನಕ್ಕೆ ನಾಲ್ಕು ಕತೆ ಕೇಳ್ತಿದ್ದಾರೆ ಹಸ್ಬೆಂಡ್ ಅಂತಂದಾಗ ಆವತ್ತಿನ ಜರ್ನಿ ಇವತ್ತು ಈ ಲೆವೆಲ್ಗೆ ಬೆಳೆದು ನಿಂತಿದ್ದಾರೆ. ಸೊ ನಾಲ್ಕು ಜನಕ್ಕೆ ಗಾಡ್ ಫಾದರ್ ಆಗಿದ್ದಾರೆ ಪ್ರಮೋದ್ ಸರ್. ಆ ಒಂದು ಜರ್ನಿ ಎಷ್ಟು ಖುಷಿ ಕೊಡುತ್ತೆ, ಎಷ್ಟು ಹೆಮ್ಮೆ ಅನ್ಸುತ್ತೆ ಸುಪ್ರೀತಾ ಮ್ಯಾಮ್ಗೆ?
ಗಾಡ್ ಫಾದರ್ ಆಗಿದ್ದಾರೋ ಇಲ್ವೋ ಗೊತ್ತಿಲ್ಲ ನನಗೆ, ಯಾಕೆಂದರೆ ನಾವು ಯಾವತ್ತೂ ಹಂಗೆ ಅಂದ್ಕೊಂಡಿಲ್ಲ. ಬಟ್ ಅವ್ರದ್ದೊಂದು ಒಳ್ಳೆ ಬಿಹೇವಿಯರ್, ಫ್ರೆಂಡ್ಶಿಪ್ಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ. ಯಾವಾಗಲೂ ಹೇಳ್ತಿರ್ತಾರೆ ರಿಲೇಟಿವ್ಸ್ ಜೊತೆಗೆ ಬರ್ತಾರೋ ಇಲ್ವೋ, ಅಥವಾ ನಮ್ಮ ಕಷ್ಟ ಕಾಲದಲ್ಲಿರ್ಬೋದು, ಕೊನೆಗಾಲದಲ್ಲಿರಬಹುದು, ರಿಲೇಟಿವ್ಸ್ ಬರ್ತಾರೋ ಇಲ್ವೋ, ಫ್ರೆಂಡ್ಸ್ ಜೊತೆಗೆ ನಿಲ್ತಾರೆ ಅನ್ನೋ ಒಂದು ಮಾತನ್ನು ತುಂಬ ಪಾಲಿಸ್ತಾರೆ. ಅದಿವಾಗ ರಿಷಬ್ ಜೊತೆ ಇರ್ಬೋದು, ರಕ್ಷಿತ್ ಜೊತೆ ಇರ್ಬೋದು. ಈಗ ರಿಷಬ್ ಏನೇ ಒಂದು ಕೆಲಸ ಮಾಡ್ತಿದ್ರು ಅವ್ರ ಜೊತೆಗೆ ನಿಲ್ಲೋದಕ್ಕೆ ಅವ್ರು ಫೋನ್ ಮಾಡಲಿ ಬಿಡಲಿ, he is there with him all the time. ಅಂದರೆ ಸಿನ್ಸ್ ಅವರ ಒಂದು ಬಿಗಿನಿಂಗ್ ಡೇಸಿಂದ ಆ ಒಂದು ಫ್ರೆಂಡ್ಶಿಪ್ ಬಗ್ಗೆ ನನಗೊಂದು ಪ್ರೌಡ್ ಫೀಲಿಂಗ್ ಇದೆ. ಅದನ್ನು ನೋಡಿದಾಗ ಖುಷಿ ಅನಿಸುತ್ತೆ. ಈ ಗಾಡ್ ಫಾದರ್ ಇದೆಲ್ಲ we don't ಅಂದರೆ ಆ ಥರ ಹಾಂ
ನಾವೆಲ್ಲ ಅಷ್ಟೆಲ್ಲ ಬೆಳೆದೂ ಇಲ್ಲ, ಬೆಳೆಯ ನಾವೆಲ್ಲ ಅಷ್ಟೆಲ್ಲ ಬೆಳೆದೂ ಇಲ್ಲ, ಬೆಳೆದ್ರೂ ಅದನ್ನು ತಲೆಗೂ ತಗೊಳ್ಳಲ್ಲ.
ಇದೇ ದೊಡ್ಡತನ ಲಾಫಿಂಗ್ ಬುದ್ಧ ನಾಳೆ ಬ್ಯುಸಿ ಇರ್ತೀರಾ ಅಂತ ಕಾಣಿಸುತ್ತೆ. ಏನು ಹೇಳ್ತೀರಾ ಮ್ಯಾಮ್, ಹೆಂಗೆ ಬಂದಿದೆ ಸಿನಿಮಾ? ನಿಮ್ಮದೇ ಪ್ರೊಡಕ್ಷನ್?
ನಮ್ದಲ್ಲ, ರಿಷಬ್ದು production.
ನಮ್ದಲ್ಲ, Rishab production. S, Rishab production ಅಂದರೆ ಅದೊಂಥರ ನಮ್ದಿದ್ದಂಗೆನೆ.
ನಮ್ಮದೇ, ಇಂಡೈರೆಕ್ಟ್ಲಿ ನಮ್ಮದೇ.
ಸೊ ಎಸ್, ಖಂಡಿತ. ಬಟ್ ಪ್ರೌಡ್ ಫೀಲಿಂಗ್ ಇದೆ. ರಿಷಬು ಈ ಥರದೊಂದು ವ್ಯಕ್ತಿಗೆ ಹೀರೋ ಅಂತ ನೀವು ಹೇಳಿದ್ರಲ್ಲ, ನೀವು ಹೇಳಿದ್ರಲ್ಲ,
ನನ್ನನ್ನು ಹೀರೋ ಮಾಡಿದ್ದಲ್ಲ, ನನ್ನ ಹೊಟ್ಟೆನ ಹೀರೋ ಮಾಡಿದ್ದ.
ಹೌದು. ಅದಕ್ಕೋಸ್ಕರ ತಿಂದು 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 ಹೊಟ್ಟೆ ಬರ್ಸಿ ನನಗೆ ಟೆನ್ಷನ್ ಆಗ್ಬಿಟ್ಟಿತ್ತು, ಹೊಟ್ಟೆ ಕರಗ್ಸೋದು ಹೆಂಗಪ್ಪ, ಹೆಲ್ತ್ ಇಶ್ಯೂಸು ಅಂತ. But he took it in a right way. Cinema ಮುಗ್ದು ನೆಕ್ಸ್ಟ್ ಡೇಯಿಂದ ಕಂಪ್ಲೀಟ್ ಫುಡ್ ಕಟ್ ಆಫ್ ಮಾಡಿ ಅದನ್ನೆಲ್ಲ ಇದು ಮಾಡಿದ್ರು. But thanks to Rishab and Pragathi. Friends ಇದೆಲ್ಲ ಓಕೆ, ಅಂದರೆ ಜೊತೆಗಿರ್ತಾರೆ, ವರ್ಷಾನ್ಗಟ್ಲೆಯಿಂದ ಜೊತೆಗಿದ್ದೀವಿ. ಬಟ್ ಆ್ಯಸ್ ಫ್ರೆಂಡ್ಸ್ ಟ್ರಸ್ಟ್ ಮಾಡಿ ಒಂದು ಪಾತ್ರನ ಕೊಟ್ಟಿದ್ದಾರೆ ಅಂದರೆ ಅದಕ್ಕೆ ಹ್ಯಾಟ್ಸ್ ಆಫ್ ಹೇಳಬೇಕು ಅಷ್ಟೇ.
ಫೈನಲ್ ವರ್ಡ್ಸ್, ಅಣ್ಣಯ್ಯ ಸೀರಿಯಲ್ ಇನ್ನೇನು ಕೆಲವೇ ದಿನಗಳಲ್ಲಿ ಕರ್ನಾಟಕದ ಮನೆ ಮನೆಗೆ ತಲುಪುತ್ತೆ. ಸೊ ಪ್ರೋಮೋ ನೋಡಿ ಎಲ್ಲರೂ ಮೆಚ್ಕೊಂಡಿದ್ದಾರೆ. ಫೈನಲ್ ವರ್ಡ್ಸ್ ಏನು ಹೇಳ್ತಾರೆ ಐಕಾನಿಕ್ ಜೋಡಿ?
ಅಣ್ಣಯ್ಯನ ತುಂಬ ಕಷ್ಟಪಟ್ಟು ಮಾಡಿದ್ದೀವಿ. ಯಾವಾಗಲೂ ಪ್ರಮೋದ್ ಹೇಳ್ತಿರ್ತಾರೆ, ಈ ಕಷ್ಟಪಟ್ಟು ಮಾಡಿದ್ದೀವಿ ಅನ್ನೋ ಪದ ಯಾವತ್ತೂ ಬರಬಾರ್ದು. Because final result ಜನ ಹೇಳಬೇಕು ಹೇಗೆ ಮಾಡಿದ್ದೀವಿ ಅನ್ನೋದನ್ನ ಅಂತ. ಬಟ್ ನಮಗೆ ತುಂಬ ಚಾಲೆಂಜಿಂಗ್ ಟಾಸ್ಕ್ ಆಗಿದ್ದೇನು ಅಂದರೆ ಪ್ರತಿನಿತ್ಯ ಮಳೆ. ನಾವು ಮಾಡೋ ಎಲ್ಲ ಶೂಟಿಂಗ್ ಮನೆಗಳು ತೊಟ್ಟಿ ಮನೆಗಳು, ಹೆಂಗೆ ಶೂಟ್ ಮಾಡ್ತೀರಾ? ಕವರ್ಡ್ ಆಗಿರುವಂಥ ಮನೆಗಳಾದರೆ ನಮಗೆ ಅದು ವಾಯ್ಸ್ ಪ್ರಾಬ್ಲಮ್ ಆಗಲ್ಲ. ಅಥವಾ ಶೂಟ್ ಮಾಡುವಾಗ ಈ ಕಡೆ ಕ್ಯಾಮ್ರಾ ಇಟ್ಟರೆ ಆ ಕಡೆ ಕಂಬಗಳಿಂದ ಆ ಕಡೆ ಮಳೆ ಬರ್ತಾ ಇರತ್ತೆ, ಏನು ಮಾಡಿದ್ರು ಶೂಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಬಟ್ ಅಂಥ ದೊಡ್ಡ ಚಾಲೆಂಜಸ್ಗಳ ಮಧ್ಯೆ ಒಂದು almost sixty days of shoot ಮಾಡಿದ್ದೀವಿ. Sixty sixty five days of shooting ನಡೆದಿದೆ. ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ಪ್ರಾಜೆಕ್ಟ್ ಬಗ್ಗೆ ಹೆತ್ತೋರ್ಗೆ ಹೆಗ್ಣ ಮುದ್ದು ಅಂತಾರೆ, ಆ ಥರದ್ದಲ್ಲ. But as you said, cinematic way ಅದನ್ನು ಶೂಟ್ ಮಾಡಿದ್ದೀವಿ. ಉತ್ತಮ್ ಮಧು ನಮ್ಮ ಡೈರೆಕ್ಟ್ರು ತುಂಬ ಚೆನ್ನಾಗಿ ಶೂಟ್ ಮಾಡಿದ್ದಾರೆ. ಆ್ಯಂಡ್ ನನ್ನ ಇಡೀ ತಂಡ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಸೊ ಅವರೆಲ್ರಿಗೂ thanks ಹೇಳ್ತಾ ಜನತೆಗೆ ನಾನು ಹೇಳೋದಿಷ್ಟೇ, ನೀವು ನೋಡಿ, ನಿಮಗೆ ಇಷ್ಟ ಆದರೆ ಅದ್ರ ಬಗ್ಗೆ ಖಂಡಿತವಾಗ್ಲೂ ಬರೀರಿ. ನಿಮ್ಮ ಯಾರ್ಯಾರು ಹೊರಗಡೆ ಇರ್ತಾರೆ ಕನ್ನಡದವರು ಮತ್ತೊಬ್ರು ಇನ್ನೊಬ್ರು, ಬೆಳೆಸಿ ನಮ್ಮನ್ನ ಅಂತ ಕೇಳ್ಕೊತೀನಿ, ತಿಳಿಸಿ ಅದನ್ನ ಅಂತ. ಎಸ್,
ಈಗ ಸೀರಿಯಲ್ಗೆ ಪ್ರೊಡ್ಯೂಸರ್ ಆಗಿದ್ದೀರಾ, ಪ್ರಮೋದ್ ಸರ್ಗೆ ಯಾವಾಗ ಪ್ರೊಡ್ಯೂಸರ್ ಆಗ್ತೀರಾ ನೀವು ಅನ್ನುವಂಥದ್ದು?
ಏನು ಸಿನಿಮಾ ಮಾಡ್ತಾಳೆ ಅಂತನಾ?
ಅಂದರೆ ಅಯ್ಯಯ್ಯೋ.
Cinema.
ನಾನು ನಾನು ಹಾಕೋ ನಾನು ಹಾಕೋ ದುಡ್ಡೆಲ್ಲ ಅವ್ರ ಬೀರುವಿಂದಾನೇ ಬರೋದು, ಸೊ ಅವರೇ ಪ್ರೊಡ್ಯೂಸರ್.
ಓಕೆ ಸರ್, ಅಣ್ಣಯ್ಯ ಬಗ್ಗೆ final words Pramod ji.
ಅಣ್ಣಯ್ಯ ಝಿಯಲ್ಲಿ ಇದೆ ಹನ್ನೆರಡನೇ ತಾರೀಕು ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮನೆ ಮನೆಗೆ ಅಣ್ಣ ಬರ್ತೀಯಾನೆ. ತಂಗಿದಿರ ಪ್ರೀತಿ, ಅಣ್ಣನ ಹಾರೈಕೆ, ಅಮ್ಮನಂತಹ ಒಬ್ಬ ಅಣ್ಣ. ಅದನ್ನು ತುಂಬ ಸ್ಟ್ರೆಸ್ ಮಾಡಿ ಹೇಳ್ತೀನಿ, ಯಾಕೆಂದರೆ ಅಣ್ಣ ಅನ್ನೋನು ತುಂಬ ರಫ್ ಆಗು ಇರಬೇಕು, ತುಂಬ ಎಮೋಷ್ನಲ್ ಆಗು ಇರಬೇಕು. ಸೊ ಅದೆರಡೂ ಕಂಟೆಂಟ್ಗಳನ್ನ ಬೆರೆಸಿ ಈ ಕಥೆಯನ್ನು ತಯಾರು ಮಾಡಲಾಗಿದೆ. ಸೊ ಆ ಕತೆ ನಿಮ್ಮೆಲ್ರಿಗೂ ರೀಚ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ದಯಮಾಡಿ ಹನ್ನೆರಡನೇ ತಾರೀಕು ಏಳುವರೆಗೆ ಝೀ ವಾಹಿನಿಯನ್ನು ಮಿಸ್ ಮಾಡಬೇಡಿ. ಅದಾದಮೇಲೆ ನೀವೇ, ನಾನು ಬೇಡ ಅಂದರೂ ನೀವೇ ನೋಡ್ತೀರ ಅದನ್ನು. ಸೊ ಆ first day I will be waiting for your result. Thank you so much.
Thank you so much sir. Thank you madam.
Thank you.
Thank you madam. ಇದಿಷ್ಟು ಸುಪ್ರೀತಾ ಮೇಡಮ್ ಹಾಗೂ pramod shetty ಅವರ ಮಾತುಗಳಾಗಿತ್ತು. ಅಣ್ಣಯ್ಯ ಸೀರಿಯಲ್ ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ನಿಮ್ಮ ಮನೆ ಮನವನ್ನು ತಲುಪುತ್ತೆ. ಸೊ ಅವರ ಸೀರಿಯಲ್ನ ಬೆಂಬಲಿಸಿ. ಸೊ ಕಂಟೆಂಟ್ ಅದ್ಭುತವಾಗಿದೆ ಅನ್ನೋದು ಪ್ರೋಮೋ ನೋಡಿದ್ರೇ ಗೊತ್ತಾಗ್ತಾ ಇದೆ. ಸೊ ಹೇಗಿರುತ್ತೆ ಅಣ್ಣಯ್ಯ, ಜಸ್ಟ್ ಸ್ಟೇ ಟ್ಯೂನ್ ಅಂತ ಹೇಳ್ತಾ ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ Vishalakshi, entertainment bureau, Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.